ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಬಸವನ ಬೆಟ್ಟದಲ್ಲಿರುವಂತಹ ಹೆಬ್ಬೆಟ್ಟರಾಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವ ರೀತಿ ಇದೆ, ಅಲ್ಲಿ ಏನೇನು ಅನುಕೂಲ ಆಗುತ್ತೆ, ಭಕ್ತಾದಿಗಳು ಯಾವ ರೀತಿ ಹೋಗಿ ಅಲ್ಲಿ ವರ ಬೇಡಬೇಕು, ಯಾವ್ಯಾವ ರೀತಿ ಭಕ್ತಾದಿಗಳಿಗೆ ಒಳ್ಳೇದಾಗುತ್ತೆ ಅನ್ನೋದನ್ನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಈಗ ಹೆಬ್ಬೆಟ್ಟರಾಯನ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಹಲಗೂರು ಹೋಬಳಿ ಬಸವನಹಳ್ಳಿ ಗ್ರಾಮಕ್ಕೆ ಸೇರಿದಂತಹ ಹೆಬ್ಬೆಟ್ಟರಾಯ ದೇವಸ್ಥಾನ. ಹೆಬ್ಬೆಟ್ಟರಾಯ ದೇವಸ್ಥಾನ ಅಂತಂದರೆ ಎಲ್ಲರಿಗೂ ಎಡ್ ದೇವಸ್ಥಾನ. ಇದು ತವರು ಮನೆಂದು ತಪ್ಪಾಗಲಾರದು. ಎಲ್ಲ ದೇವರುಗಳು ಬಂದು ಇಲ್ಲಿ ಸೇರುವಂತಹ ಏಕೈಕ ದೇವಸ್ಥಾನ ಹೆಬ್ಬೆಟ್ಟರಾಯ ದೇವಸ್ಥಾನ. ನಿಮ್ಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿಯ ಪಕ್ಕದಲ್ಲೇ ಬರುವಂಥ, ಹಲಗೂರಿಂದ 10 ಕಿಲೋಮೀಟ್ರ್ ದೂರದಲ್ಲಿರುವಂಥ ಬಸವನಹಳ್ಳಿ ಗ್ರಾಮದಲ್ಲಿರುವಂತಹ ಹೆಬ್ಬೆಟ್ಟರಾಯನ ದೇವಸ್ಥಾನ. ಇಲ್ಲಿ ಬಂದು ನೀವೇನೇ ಬೇಡ್ಕೊಂಡ್ರೂ ಕೂಡ ಫಲಿಸುವಂತಹ ಏಕೈಕ ದೇವಸ್ಥಾನ ಈ ಹೆಬ್ಬೆಟ್ಟರಾಯನ ದೇವಸ್ಥಾನ. ಹಾಗೆ ಕೆಳಗಡೆ ವ್ಯೂ ತೋರಿಸ್ತೀನಿ ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ. ಆ ವ್ಯೂ ನೋಡಿ, ಇಲ್ಲಿಂದ ಕಬ್ಬಾಳ ಬೆಟ್ಟ ಕೂಡ ಕಾಣಿಸುತ್ತೆ. ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ಒಂದ್ಸಲ ಈಗ ಗಾಡಿ ನಿಲ್ಲಿಸಿ ಒಂದ್ಸಲ ತೋರಿಸ್ತೀನಿ ನೋಡಿ.
ನೋಡಿ, ಕೆಳಗಡೆ ಕಾಣಿಸ್ತಾ ಇದೆಯಲ್ಲ, ಅದು ಹಲಗೂರು. ಹಲಗೂರು ಈ ಕಡೆ ನೋಡಿ ಕಾಣಿಸ್ತಾ ಇದೆ. ಈ ಕಡೆ ನೋಡ್ತೀನಿ ನೋಡಿ, ತೋರಿಸ್ತೀನಿ. ಹಾಂ, ನೋಡಿ, ಅದು ಕಬ್ಬಾಳ ದುರ್ಗ. ಈಗ ನಾವು ಹೋಗ್ತಾ ಇರೋದು
ಬಸವನ ಬೆಟ್ಟ ಹೆಬ್ಬೆಟ್ಟರಾಯ ಸ್ವಾಮಿ ದೇವಸ್ಥಾನ.
ಬಸವನ ಬೆಟ್ಟ ಹೆಬ್ಬೆಟ್ಟರಾಯನ ದೇವಸ್ಥಾನದಲ್ಲಿ ಯಾವ ರೀತಿ ಇದೆ ಅದು ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ
ಹೆಬ್ಬೆಟ್ಟರಾಯನ ದೇವಸ್ಥಾನಕ್ಕೆ ಹೋಗೋಣ. ಅಲ್ಲಿ ಯಾವ್ಯಾವ ರೀತಿ ಯಾವ್ಯಾವ ಹರಕೆ ಮಾಡ್ಕೊಂಡ್ರೆ ಏನು ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ಅರ್ಚಕರ ಹತ್ರನೇ ಕೇಳಿ ನಾವು ತಿಳ್ಕೊಳ್ಳೋಣ. ಹಾಗೆ ಇಲ್ಲಿ ಕೆಲವು ಯಾರು ಅಲ್ಲಿ ನಾವು ದೇವಸ್ಥಾನ ಹತ್ರ ಹೇಳಿದ್ರು, ಕೆಳಗಡೆ ಯಾರೋ ಬೋರ್ ಪಾಯಿಂಟ್ ಮಾಡಿಸೋಕ್ಕೆ ಈ ದೇವ್ರ ಹತ್ರ ಬಂದು ಕೇಳ್ಕೊಂಡ್ರಂತೆ. ಅಲ್ಲಿಂದ ಮಣ್ಣು ತಗೊಬಂದು ಅದು ಈಗ ಅವರ ಕನಸು ನೆರವೇರಿದೆ. ಅಂದರೆ ಅವರು ಬೋರ್ ಹಾಕ್ಸಿದಂಥ ಪಾಯಿಂಟು ಈಗ ಭಯಂಕರವಾಗಿ ನೀರು ಬಂದಿದೆ ಅಂತ ಇಲ್ಲಿ ಅನುದಾನ ಕೂಡ ಮಾಡ್ತಾಯಿದ್ದಾರೆ, ಮೇಲ್ಗಡೆ ಹೋಗಿ ಅಂತ ಹೇಳಿದ್ರೆ. ಅದಕ್ಕೋಸ್ಕರ ನಾವೀಗ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಅವ್ರನ್ನೂ ಕೂಡ ಮಾತಾಡ್ಸೋಣ, ಯಾವ ರೀತಿ ಹರಕೆ ಮಾಡ್ಕೊಂಡ್ರಿ, ಅದು ಎಷ್ಟು ದಿನದಲ್ಲಿ ನಿಮಗೆ ನೆರವೇರ್ತು ಅನ್ನೋದನ್ನು ಕೂಡ ಅವರ ಬಾಯಾರೆ ಕೇಳೋಣ. ಹಾಗೆ ನಾವು ಅಲ್ಲಿ ಏನು ಹರಕೆ ಮಾಡ್ಕೋಬೇಕು, ಯಾವ್ಯಾವ ರೀತಿ ಹರಕೆ ಮಾಡ್ಕೋಬೇಕು, ಹರಕೆ ಯಾವ ರೀತಿ ತೀರಿಸ್ಬೇಕು ಅನ್ನೋದನ್ನು ಕೂಡ ಅರ್ಚಕರ ಹತ್ರನೇ ಕೇಳಿ ನಾವು ತಿಳ್ಕೊಳ್ಳೋಣ. ಇಲ್ಲಿ ನನಗೂ ಇದು ಫಸ್ಟ್ ಟೈಮ್ ಹೋಗ್ತಾ ಇರುವಂಥದ್ದು, ನನಗೂ ಕೂಡ ಕುತೂಹಲ ಇದೆ, ಯಾವ ರೀತಿ ದೇವಸ್ಥಾನ ಇದೆ, ಯಾವ ರೀತಿ ವಿಗ್ರಹ ಇದೆ ಅನ್ನೋದನ್ನು ಕೂಡ ನಾನು ತಿಳ್ಕೊಬೇಕು ಅನ್ನಿಸ್ತಾ ಇದೆ. ಬನ್ನಿ ಈಗ ಅಲ್ಲಿ ಹೋಗೋಣ. ನೋಡಿ, ಇದೇ ಬೆಟ್ಟದ ದೇವಸ್ಥಾನ, ಹೆಬ್ಬೆಟ್ಟರಾಯನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನಿಮ್ಮನ್ನು ಕೂಡ ಕರ್ಕೊಬರ್ತಾ ಇದ್ದೀನಿ, ಎಲ್ಲರನ್ನೂ ಕೂಡ ದರ್ಶನ ಮಾಡಿಸೋಕ್ಕೋಸ್ಕರ ನಿಮ್ಮನ್ನು ಕರ್ಕೊಬರ್ತಾ ಇದ್ದೀನಿ. ಬನ್ನಿ.
ಸುತ್ತಮುತ್ತ ಗ್ರಾಮಗಳಿಗೆ ಹೆಸರುವಾಸಿಯಾದಂತಹ ತವರು ಮನೆ ಅಂತಲೇ ಕರೆಯುವಂತಹ ಹೆಬ್ಬೆಟ್ಟರಾಯ ದೇವಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೀವಿ. ಒಳಗಡೆ ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೆ ಈಗ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಇಲ್ಲಿ ನಿಮಗೆ ಯಾವ ರೀತಿ ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಬನ್ನಿ, ಈಗ ದೇವಸ್ಥಾನ ಹತ್ರ ಹೋಗೋಣ.
ನೋಡೋಕ್ಕೆ ದೇವಸ್ಥಾನ ಸೂಪರಾಗಿದೆ, ಒಂಥರ ವಿಶಾಲವಾಗಿದೆ, ಒಳ್ಳೆ ಶಾಂತಿಯಾಗಿದೆ. ಬನ್ನಿ ಈಗ ಮೇಲ್ಗಡೆ ಹೋಗೋಣ. ಯಾವ ರೀತಿ ದೇವಸ್ಥಾನ ಇದೆ, ಎಷ್ಟು ಸ್ವಚ್ಛ ನೋಡಿ, ಇಲ್ಲಿ ನೋಡ್ತಿದ್ರೆ ಎಷ್ಟು ಸ್ವಚ್ಛವಾಗಿದೆ ನೋಡಿ ದೇವಸ್ಥಾನ. ನೋಡೋಕ್ಕೊಂಥರ ಎರಡು ಕಣ್ಣು ಸಾಲಲ್ಲ ಆ ರೀತಿ ಇದೆ. ಯಾರು ಇಲ್ಲಿ ಓ ಇವರೇ ಇರಬೇಕು ಮೋಸ್ಟ್ಲಿ, ಬೋರ್ ಪಾಯಿಂಟು ಕೊರಸೆ ಹರಕೆ ಮಾಡ್ಕೋತವ್ರೆ, ಅನುದಾನ ಮಾಡ್ತವ್ರೆ ಅನ್ನೋದು ಇವರೇ ಇರಬೇಕು. ಆಮೇಲೆ ಮಾತಾಡ್ಸೋಣ. ಮೊದಲು ದೇವಸ್ಥಾನ ಹೋಗಿ ಬರೋಣ, ಯಾವ ರೀತಿ ಇದೆ ಅನ್ನೋದನ್ನು ಅಲ್ಲಿ ಹೋಗಿ ಬರೋಣ. ಆನಂತರ ಇವರೆಲ್ಲರೂ ಕೂಡ ಮಾತಾಡ್ಸೋಣ, ಮಾತಾಡಿಸೋ ಪ್ರಯತ್ನನ ಮಾಡೋಣ. ಈಗ ಬನ್ನಿ ದೇವಸ್ಥಾನ ಹತ್ರ ಹೋಗೋಣ. ಮೊದಲು ದೇವಸ್ಥಾನನ ದರ್ಶನ ಮಾಡಿ ಆ ನಂತರ ನಾವು ಕೂಡ, ನಮಗೂ ಕೂಡ ಹೊಟ್ಟೆ ಹಸಿತಾ ಇದೆ. ಈಗ ಟೈಮ್ ನೋಡ್ರಿ 2:45 ಆಗಿದೆ. ಏಕೆಂದರೆ ಅಲ್ಲಿಂದ ನಾವೇನು ತಿಂದಿಲ್ಲ. ಎರಡು ಒಳ್ಳೆ ಟೈಮ್ಗೆ ಊಟನೂ ಸಿಗುತ್ತೆ. ನೋಡೋಣ ಯಾವ ರೀತಿ ಅಡುಗೆ ಮಾಡಿದ್ರು ಅನ್ನೋದನ್ನು ಮೊದಲು ನೋಡೋಣ, ಆ ನಂತರ ತಿನ್ನೋಣ. ಈಗ ಬನ್ನಿ ದೇವಸ್ಥಾನ ನೋಡಿ, ಪೇಂಟಿಂಗ್ ಎಷ್ಟು ಸೂಪರಾಗಿದೆ, ಲೊಕೇಶನ್ ನೋಡ್ರಿ ಯಾವ ರೀತಿ ಇದೆ. ಬನ್ನಿ ಇಲ್ಲಿಗೆ, ನೀವು ಎಂಥ ಕಷ್ಟಗಳಿದ್ರೂ ಕೂಡ ಇಲ್ಲಿ ಪರಿಹಾರ ಆಗೋದಂತೂ 200% ಪಕ್ಕ. ಅದು ಏನೇ ಆಗಿರಲಿ, ಮಾಟ ಮಂತ್ರದೇ ಆಗಿರಲಿ, ಅಥವಾ ಮಕ್ಕಳು ಇಲ್ಲದೇ ಇರೋದೇ ಆಗಿರಲಿ, ಮನೆ ತೊಂದರೆ ಇರಲಿ, ಕೆಲಸದ ಬಗ್ಗೆನೇ ಆಗಿರಲಿ, ಯಾವುದೇ ನಿಮ್ಮ ಅನಿಸಿಕೆ ಏನು ಅನಿಸುತ್ತೋ ಅದನ್ನು ಕೂಡ ಇಲ್ಲಿ ಬಂದು ಹೇಳ್ಕೊಂಡ್ರೆ ಖಂಡಿತವಾಗೂ ನೆರವೇರುವಂತಹ ಪುಣ್ಯಕ್ಷೇತ್ರ ಈ ಹೆಬ್ಬೆಟ್ಟರಾಯನ ದೇವಸ್ಥಾನ. ಅಂಥ ಪುಣ್ಯಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೊಬಂದಿದ್ದೀನಿ. ಬನ್ನಿ ಈಗ ಒಳಗಡೆ ಹೋಗೋಣ, ದೇವರ ದರ್ಶನ ಪಡೆಯೋಣ. ನೀವು ಕೂಡ ದೇವರ ದರ್ಶನ ಪಡೆದು ಅಲ್ಲೇ ನಿಮಗೇನು ಅನಿಸುತ್ತೋ ಅದನ್ನು ಕೂಡ ಹರಕೆ ಮಾಡ್ಕೊಳ್ಳಿ. ನಿಮಗೆ ಹರಕೆ ಫಲಿಸಿದ ಮೇಲೆ ಇಲ್ಲಿ ಬನ್ನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರ ಫೋನ್ ನಂಬರು ಮತ್ತು ಇದರ ಗೂಗಲ್ ಮ್ಯಾಪು ಎರಡೂ ಹಾಕಿರ್ತೀನಿ, ಮತ್ತು ಅಡ್ರೆಸ್ಸು ಕೂಡ ಅದರಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ನೋಡಿ ಅಂತ ಹೇಳ್ತಾ ನೋಡಿರಿ. ವಿಘ್ನ ವಿನಾಶಕ ಮೊದಲ ಪೂಜಿತ. ನೋಡ್ರಿ, ದೇವರು ಹೆಬ್ಬೆಟ್ಟರಾಯನ ದರ್ಶನವನ್ನು ಪಡೆದು ಎಲ್ಲರೂ ಕೂಡ ಧನ್ಯರಾಗಿ ಅಂತ ಹೇಳ್ತಾ ನೋಡ್ರಿ, ನೋಡೋಕ್ಕೆ ನಿಮಗೇನು ಕಾಣಿಸ್ತಾ ಇದೆಯಲ್ಲ ಅಲ್ಲಿ, ಅದು ಶಿವಲಿಂಗ ರೂಪದಲ್ಲಿರುವಂತಹ ಬಸವೇಶ್ವರ ಹೆಬ್ಬೆಟ್ಟರಾಯನ ದೇವಸ್ಥಾನ. ದರ್ಶನ ಎಲ್ಲ ಚೆನ್ನಾಗಿ ಮಾಡಿದ್ರಾ? ಬನ್ನಿ, ಹೊಟ್ಟೆ ಬೇರೆ ಕಾವು ಕಾವು ಅಂತ ಇದೆ, ಸ್ವಲ್ಪ ಪ್ರಸಾದ ಮಾಡೋಣ. ಆನಂತರ
ಗರಂಪುರ. ಇದು ಏನು ಅರಕೆ ಇತ್ತಾ ನೀವೇನು ಮಾಡ್ಕೊಂಡಾಗ?
ನೀವು ಬೆಂಗಳೂರವರಾ?
ಕನಕಪುರ.
ನಿಮ್ನೆಲ್ಲ ನೋಡ್ಬೋದಲ್ಲ ಕನಕಪುರದಲ್ಲೇ ಪೈಪ್ಲೈನಲ್ಲಿ.
ಹಾಂ, ಹೌದು,
ರಾಜು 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 ನಮ್ಮ ಚಿಕ್ಕಪ್ಪ ಮಗನೇ.
ನಾವು ಪೈಪ್ಲೈನ್ ರೋಡೆ ಇರೋದು.
ಹಾ, ಅದಕ್ಕೆ ನೋಡ್ದಂಗಿದೆಲ್ಲ, ಅದಕ್ಕೆ ಕೇಳಿದೆ.
ನಾವು ಯೂಟ್ಯೂಬ್ ಚಾನಲ್ ಅವರು, ಯೂಟ್ಯೂಬ್ ವೀಡಿಯೋಗಳು ಮಾಡ್ತಾ ಇರ್ತೀವಿ.
ಹಾ ಹಾ. ಹ್ಮ್.
ಅಂತೂ ಇಂತೂ ಒಳ್ಳೆ ಊಟನೇ ಆಯಿತು. ಒಳ್ಳೆ ಒಬ್ಬಟ್ಟು ಊಟ, ಬಾತು, ಅನ್ನ ಸಾಂಬಾರು, ಮನಸ್ಸಿಗೂ ತೃಪ್ತಿ ಆಯಿತು, ಹೊಟ್ಟೆಗೂ ತೃಪ್ತಿ ಆಯಿತು. ಅದೇ ನಿಮ್ಗೆ ಹೇಳಿದ್ನಲ್ಲ ಹಾಗೆ ಬೋರ್ ಕೊರೆಸಿ ಹರಕೆ ಮಾಡ್ಕೊಂಡಿರುವಂತಹ ಇವರೇ ಗೊರಂಪುರದವರು, ಅಡುಗೆ ಮಾಡ್ತಿರುವಂಥವ್ರು ಗೊರಂಪುರದವ್ರಂತೆ. ಅವರು ಬೋರ್ ಪಾಯಿಂಟ್ ಏನಾರು ಒಳ್ಳೇದಾದರೆ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗಿದ್ರಂತೆ. ಒಳ್ಳೇದು ಏನಾರು ಮಾಡಿದ್ರೆ ಇಲ್ಲಿ ಬಂದು ಅನ್ನ ಪ್ರಸಾದ ಮಾಡ್ತೀನಿ ಕಣಪ್ಪ ಅಂತೇಳಿ ಹರಕೆ ಮಾಡ್ಕೊಂಡಿದ್ರಂತೆ. ಅದೇ ರೀತಿ ಅವ್ರಿಗೆ ಒಳ್ಳೇದಾಗಿದೆ. ಇಲ್ಲಿ ಬಂದು ಅನ್ನ ಪ್ರಸಾದವನ್ನು ಮಾಡಿ ಭಕ್ತಾದಿಗಳಿಗೆ ಬಡಿಸ್ತಿರುವಂಥದ್ದು. ನಮಗೂ ಒಳ್ಳೆ ಒಬ್ಬಟ್ಟು ಊಟ. ನೋಡಿ ಬಸವಪ್ಪ ಎಷ್ಟು ದೊಡ್ಡದು ಬಸವಪ್ಪ. ನೋಡಿದ್ರೆ ಇಲ್ಲಿ ಬಂದರೆ ಒಂದು ದಿನಕ್ಕೆ ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ನಿಮ್ಮ ಕಷ್ಟಗಳು ಕೂಡ ಪರಿಹಾರ ಆಗುವಂತಹ ಪುಣ್ಯ ಕ್ಷೇತ್ರವಿದು, ಹೆಬ್ಬೆಟ್ಟರಾಯನ ದೇವಸ್ಥಾನ ಇದು. ನೋಡಿ, ಯಾರು ಕೆಳಗಡೆ ಕಾರ್ ತಗೊಂಡಿದ್ದಾರೆ, ಅವರು ಪೂಜೆ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಬಂದರೂ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ನಾನು ಬಂದು ಕೇಳಿದೆ ಇಲ್ಲಿ ಯಾವ ರೀತಿ ಒಳ್ಳೇದಾಗುತ್ತೆ ಅಂತ. ಇಲ್ಲಿ ನೀವು ಏನೇ ಬೇಡ್ಕೊಂಡ್ರೂ ಕೂಡ ಒಳ್ಳೇದಾಗುತ್ತಂತೆ. ಅಂಥ ಪುಣ್ಯ ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೊಂಡ್ಬಂದಿದ್ದೀನಿ. ನೀವು ಕೂಡ ಇಲ್ಲಿ ಬನ್ನಿ. ನೀವು ಬೆಂಗಳೂರಿಂದ ಬರಬೇಕಾದ್ರೆ ಕನಕಪುರ ರೂಟಲ್ಲಿ ಬಂದು ಹಲಗೂರು ಬಂದು ಹಲಗೂರಿಂದ ಬಸವನಹಳ್ಳಿ ಗ್ರಾಮಕ್ಕೆ ಬಂದರೆ ಯಾರು ಬೇಕಾದ್ರೂ ಹೇಳ್ತಾರೆ, ಆರಾಮಾಗಿ ಬರ್ಬೋದು. 10 ಕಿಲೋಮೀಟ್ರು ಹಲಗೂರಿಂದ 10 ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಗೆ, ಆರಾಮಾಗಿ ಬರ್ಬೋದು. ನೋಡಿರಿ ಎಷ್ಟು ಅಂದರೆ ಪ್ರಕೃತಿ ನಡುವಲ್ಲೇ ಇರುವಂತಹ ಹೆಬ್ಬೆಟ್ಟರಾಯನ ದೇವಸ್ಥಾನ.
ಹೊರ ಮಾಡ್ತೀವಿ, ಅಲ್ಲಿ ಜನಕ್ಕೆ ಎಷ್ಟಾಗುತ್ತೆ ಅಷ್ಟು ಅನುದಾನ ಮಾಡ್ತೀವಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅವ್ರಿಗೆ ಅದು ಆದ್ರೆ ಅವ್ರು ಏನ್ ಆಯ್ಕೆ ಮಾಡ್ಕೊಂಡಿರ್ತಾರೆ, ಬಂದು ನಾಲ್ಕು ಕಾಸಿನ ಧೂಪ ಹಾಕಿ ಅವ್ರು ಏನ್ ಹೇಳ್ತಾರೆ ಅದು ಮಾಡ್ಬಿಟ್ಟು ಹೋಯ್ತಾರೆ ಅವ್ರು.
ಹ್ಞೂ ಅಂದರೆ ಇಲ್ಲಿ ಯಾವ ಯಾವ ವಾರ ಪೂಜೆ ಇರುತ್ತೆ ಇಲ್ಲಿ ಮೇಯ್ನ್ ಆಗಿ ಪೂಜೆ?
ಮೇನ್ ಶುಕ್ರವಾರ, ಸೋಮವಾರ, ಆಮೇಲೆ ಅಮಾವಾಸ್ಯೆ, ಅಮಾವಾಸ್ಯೆ ಹುಣ್ಣಿಮೆ, ಆಮೇಲೆ ಶಿವರಾತ್ರಿ ಹಬ್ಬ, ಹಬ್ಬಗಳಲ್ಲಿ ಮೇನ್.
ಹಾಂ, ಅಮಾವಾಸ್ಯೆ ಹುಣ್ಣಿಮೆ. ಹಾಂ, ಅಂದರೆ ಯಾವ ಬಾಗಿಲು ಯಾವಾಗ ಓಪನ್ ಇರುತ್ತೆ?
ಯಾವಾಗ ಓಪನ್ ಇರ್ತದೆ.
ಹಾಂ, ಎನಿ ಟೈಮ್ ಯಾವಾಗಾದ್ರು ಬರ್ಬೋದು.
ಬರೋದು ಒಟ್ಟಿನ ಸಂಜೆ 4:30 ಗಂಟೆ ಇರ್ಬೋದು. ಒಂದೊಂದ್ ದಿವಸ ಶನಿವಾರ, ಭಾನುವಾರ ನೈಟ್ ಇಲ್ಲಿ ಬೇಕಾದ್ರೆ ಆಟಿರ್ತೀವಿ.
ಹಾಂ
ಯಾಕಂದ್ರೆ ಇಂಥವ್ರು ಬರ್ತಾರಲ್ಲ, ಕೊಂಡೋರ್ ಬಂದಿರ್ತಾರೆ, ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋರಿರ್ತಾರೆ.
ಹ್ಞೂ ಹ್ಞೂ
ಅಥವಾ ನೈಟ್ ಇಲ್ಲಿ ಆಟಿರ್ತೀವಿ. ಇದ್ದು ಅವ್ರಿಗೆ ಎಲ್ಲ ಬೆಳಗ್ಗೆ ಎದ್ದು ಎಲ್ಲ ಮಾಡ್ಕೊಂಡ್ಬಿಟ್ಟು ಕಳ್ಸ್ಕೊಡ್ತೀವಿ.
ಈಗ ಯಾರು ಹಿಂಗೆ ಈಗ ಬಂದಿದಾರಲ್ಲ, ಈಗ ಕೊಂಡ ಮಾಡ್ಬೇಕು ಅಂತಂದ್ರೆ ದೇವ್ರು ಇಲ್ಲಿಂದ ತಗೋಬೇಕು ಅಂತಂದ್ರೆ ಏನಕ್ಕೆ ದೇವ್ರುಗಳೆಲ್ಲ ಇಲ್ಲಿ ಬಂದು ಸೇರ್ಕೊಳ್ಳುತ್ತೆ?
ಅಂದ್ರೆ ಇದು ಮೇನ್ ಹೆಬ್ಬೆಟ್ಟ ಅಂತಲ್ಲ, ಹೆಬ್ಬೆಟ್ಟ ಬಸವೇಶ್ವರ ಮೇನ್ ಇಲ್ಲಿಂದ ಬಂದು ಕರ್ಕೊಂಡು ಹೋಗಿ ಎಲ್ಲ ಮಾಡ್ತಾರೆ.
ಹೆಬ್ಬೆಟ್ಟರಾಯ ಬಸವಪ್ಪ. ಹಾಂ
ಇಲ್ಲಿ ಎಲ್ಲ ಮೇನ್ ಅಲ್ವಾ, ಅದಕ್ಕೆ ಅವರು ಎಲ್ಲ ಹೆಣ್ದೇವ್ರುಗಳು ಎಲ್ಲ ಅತ್ತಂಗಿರಿಗೆ.
ಹಾಂ, ಹೆಣ್ಣು ದೇವರು ಗಂಡು ದೇವರು ಎಲ್ಲ ಬಂದು ಇಲ್ಲಿ ಸೇರ್ಕೊಬಿಡೋದು. ಅಂದ್ರೆ ಇದು ಅಪ್ಪನ ಮನೆ ತರ.
ಇಲ್ಲಿಂದ ಅಪ್ಪ ಮನೆ ತವ್ರ ಮನೆ ಆ ತರ ಬಂದು ಕರ್ಕೋಗಿ ಮಾಡ್ತಾರೆ.
ಹಾಂ
ಅದು ಎಲ್ಲ ಒಳ್ಳೇದಾಗೈತೆ, ಆಗಕ್ಕೆ ಬರ್ತಾರೆ ಜನ, ಒಳ್ಳೇದಾಗಿ ಎಲ್ಲ ಇದು ಆಗುತ್ತೆ.
ಹಾಂ ಹಾಂ, ಹಬ್ಬ ಇಲ್ಲಿ ಇನ್ನು ಈಗ ಗ್ರ್ಯಾಂಡಾಗಿ ಹಬ್ಬ ನಡೆಯುತ್ತೆ ಯಾವಾಗ ಇಲ್ಲಿ?
ಶಿವರಾತ್ರಿ ಮೊನ್ನೆ ನಡೀತಲ್ಲ ಶಿವರಾತ್ರಿ, ಆಮೇಲೆ ಗುಂಡಾಪುರ ಜಾತ್ರೆ, ಅಲ್ಲಿ ಆಗ ಎರಡು ಮೇನ್ ಇಲ್ಲಿ.
ಹಾಂ ಹಾಂ, ಇಲ್ಲಿ ಗುಂಡಪುರ ಜಾತ್ರೆ ದಿನ ಮತ್ತೆ ಇದ್ರ ದಿನ ಶಿವರಾತ್ರಿ ದಿನ.
ಶಿವರಾತ್ರಿ ಗುಂಡಾಪುರ ಜಾತ್ರೆ ಒಂದ್ ವಾರ ಹೆಚ್ಚು ಕಮ್ಮಿ ನಡೀತೆ ಮೇಲ್ಗಡೆನೆ.
ಹಾಂ ಹ್ಞೂ
ಅಲ್ಲಿ ಮತ್ತೆ ಶಿವರಾತ್ರಿ ಮೊನ್ನೆ ಈಗೆಲ್ಲ ಗ್ರ್ಯಾಂಡ್ ಆಗಿ.
ಅಂದ್ರೆ ನಾನು ಹೇಳ್ತಾ ಇರೋದು ಇಲ್ಲಿ ಈಗ ನೈಟ್ ಬಂದ್ಬಿಟ್ರು ಭಕ್ತಾದಿಗಳು, ಗೊತ್ತಿಲ್ಲದೆ ನೈಟ್ ಬಂದರು, ಅವ್ರಿಗೆ ಆಲ್ಟ್ಗೆ ಏನು ಮಾಡೋದು?
ಆಟಕ್ಕೆ ಅಂತ ಅವ್ರು ಮೊದಲೇ ಫೋನ್ ಮಾಡ್ಕೊ ಬಂದಿರ್ಬೇಕು, ಇಲ್ಲಾಂದ್ರೆ ಫೋನ್ ಮಾಡ್ಕೊ ಬರ್ಬೇಕು, ಇಲ್ಲ ಬಸ್ನಲ್ಲಿ ಎಲ್ಲಾರ ಮನೆ ಉಳ್ಕೋಬೇಕು, ಇಲ್ಲಾಂದ್ರೆ ಫೋನ್ ಮಾಡ್ಕೊ ಬಂದ್ಬಿಟ್ಟು ಸರಿ.
ಹಾಂ ಹ್ಞೂ
ಅವರು ಇಲ್ಲಿಗೂ ಸರಿ ಜನ ಅಲ್ಲಿ ಉತ್ತಳಿಗೆ ಮನೆ ಮತ್ತೆ ಅಲ್ಲಿ ಊರೊಳಗೆ ಪಕ್ಕ
ಫೋನ್ ಇಲ್ಲಿ ಸಿಗುತ್ತಾ? ಇಲ್ಲಿ ರೀಚ್ ಆಗುತ್ತಾ? ಹಾಂ, ಇಲ್ಲಿ ಮೇನ್ ನಂಬರ್ಗಳೇ ಪೂಜಾರಪುರ ಚೇಂಜ್ ಆಗ್ತಾರೆ ಅಂತ ಹೇಳ್ತೀರಿ.
2 ತಿಂಗಳಿಗೆ ಒಬ್ರು ಪೂಜೆ, ಹಂಗಾಗಿ ಚೇಂಜ್ ಆಯ್ತು.
ಹಾಂ,
ಈ ಸರಿ ನಾವು ಬಂದಿರ್ಲಿ 4 ವರ್ಷ ಬೇಕು ನಮ್ಗೆ ಬರೋಕೆ ಪೂಜೆ.
ಓ, ಅಂತಂದ್ರಿಗೆಲ್ಲ ಚೇಂಜಿಂಗ್. ಹಾಂ
ನಮ್ಗೆ ಒಬ್ಬ ಮಗ ಇದ್ದಾಗ ನಮ್ಗೆ ಈಗ ಇಬ್ರು ಇದ್ರೆ ನಾನು ನಮ್ಮ ಅಪ್ಪನ ಒಬ್ಬ, ನಮ್ಗೆ 2 ತಿಂಗಳು ಬಂತು.
ಹಾಂ ಹಾಂ
ನಮ್ಮ ಮಗ ನನ್ಗೆ ಇಬ್ರು ಮಕ್ಕಳಾರ 1 ತಿಂಗಳು, ಆಗ ಅವ್ರ ಅದು ಆ ಥರ ಡಿವೈಡ್ ಆಗೈತೆ.
ಹಾಂ ಹ್ಞೂ ಅಂದರೆ ಇಲ್ಲಿ ಲೊಕೇಶನ್ ಮಾತ್ರ ಹಾಕ್ಬೋದು. ನಾನು ಈಗ ಲೊಕೇಶನ್ ಹಾಕಿರ್ತೀನಿ ಅಷ್ಟೆ.
ಹಾ ಹಾ.
ನಮಸ್ಕಾರ ಬುದ್ಧಿ, ನಿಮ್ಮ ಹೆಸರು?
ಒಳ್ಳೆಯದು. ನನ್ನ ಹೆಸರು ಮಹದೇವಪ್ಪ ಅಂತ.
ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಿದ್ದೀರಿ ನೀವು?
ನಾವು ಮೂರನೇ ತಲೆ.
ಅಂದರೆ ಇಲ್ಲಿ ಬರುವಂಥ ಭಕ್ತಾದಿಗಳು ಯಾವ ರೀತಿ ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಇಲ್ಲಿ?
ಈ ದೇವ್ರಿಗೆ, ನಮ್ಮ ದೇವ್ರಿಗೆ ಮೊದಲು ಅಭಿಷೇಕದ ಪೂಜೆ ಮೇನು.
ಹಾಂ
ಅವ್ರಿಗೆ ಅನ್ಕೊಂಡ್ ಕಾರ್ಯ ಸುಧಾ ಏನು ಮಾಡಿದ್ರೆ ಒಳ್ಳೇದಾಯ್ತದೆ.
ಹ್ಞೂ ಹ್ಞೂ
ಒಳ್ಳೇದಾದ್ಮೇಲೆ ಅವರು ಹರಕೆ ಅಂದರೆ ಅನುದಾನ ಮೇನು ನಮ್ಮ ದೇವ್ರಿಗೆ.
ಅಂದರೆ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಂದ ಬರ್ತದೆ.
ಎಲ್ಲ ಕಡೆಯಿಂದ ಇದು ಮಳವಳ್ಳಿ ತಾಲೂಕೆ ಹೆಡ್ ಆಫೀಸ್ ಇದ್ದಂಗೆ.
ಹಾಂ
ಯಾವುದೇ ಊರಲ್ಲಿ ಹಬ್ಬ ಆದರೂ ಇಲ್ಲಿ ಬಂದು ಹೋಗ್ಲೇಬೇಕು. ಎಲ್ಲ ದೇವರು ಹಬ್ಬದ ಟೈಮಲ್ಲಿ ಬಂದು ಇಲ್ಲಿ ಸೇರ್ಕೋತವೆ, ಇಲ್ಲಿಂದನೇ ಕರ್ಕೋಬೇಕು.
ಹಾಂ, ಹೆಬ್ಬೆಟ್ಟರಾಯ ಅಂತ ಏನು ಗೊತ್ತು ಅಂತ ಏನು ಗೊತ್ತಾ?
ಹೆಬ್ಬೆಟ್ಟ ಅಂದರೆ ಬಸವನ ಬೆಟ್ಟದಲ್ಲಿ ಇದು ಹೆಡ್ ಇದಲ್ವಾ, ಹೆಡ್ ದೇವರು.
ಹಾಂ, ಎಡ್ಡು ದೇವರು ಅಂತ.
ಈ ಸುತ್ತ ಹಳ್ಳಿಗೆ ಇವನೇ ಮೇಟಿ.
ಹ್ಞೂ ಹಾಂ
ಇವನ ಆಶೀರ್ವಾದ ಇಲ್ಲದೆ ಯಾರು ಏನೂ ಮಾಡೋಂಗಿಲ್ಲ.
ಹಾಂ
ಈಗ ಅಣ್ಣ ತಂಗಿಯರು ಕಬ್ಬಾಳಮ್ಮ, ಬೆಟ್ಟೇಶ್ವರಮ್ಮ, ವೀರಭದ್ರೇಶ್ವರ, ಇದು ಕುಂದೂರು ಬೆಟ್ಟದಲ್ಲಿ
ಹಾಂ
ಹಾಂ
ಇವೆಲ್ಲ ಅಕ್ಕ ತಂಗಿಯರು, ಅಣ್ಣ ತಂಗಿಯರು, ಒಟ್ಟು 9 ಜನ ಇವರು.
ಹಾಂ. ಅಂದರೆ ಎಲ್ಲ ದೇವರುಗಳು ಇಲ್ಲಿಗೆ ಬರುತ್ತೆ.
ಎಲ್ಲ ದೇವರು ನಮ್ಮ ಮಳವಳ್ಳಿ ತಾಲೂಕಲ್ಲಿ ಯಾವ ದೇವರು ಪೂಜೆ ಎಲ್ಲ ದೇವರು.
ಹ್ಞೂ.
ಇದು 18 ಅವರು ನಮ್ಮ ಮುಂಡ್ಕೊಂಡ.
ಹಾಂ. ಅಂದರೆ ಇಲ್ಲಿ ಮೇಯ್ನ್ ಜಾತ್ರೆ ನಡೆಯೋದು ಯಾವಾಗ?
ಇಲ್ಲಿ ಜಾತ್ರೆ ಏನಿಲ್ಲ, ಶಿವರಾತ್ರಿ, ದೀಪಾವಳಿ ಎನಿ ಟೈಮು ವಾರ ವಾರ ಪರ್ಷ ಅನುದಾನ ನಡೀತಾನೆ ಇರ್ತದೆ.
ಹಾಂ ಹಾಂ ಹಾಂ.
ಇಲ್ಲಿ ಜಾತ್ರೆ ಏನಿಲ್ಲ, ಉತ್ಸವ ಗಿತ್ಸವ ಜಾತ್ರೆ ಕೊಂಡ ಯಾವುದೂ ಇಲ್ಲ.
ಹ್ಞೂ ಹ್ಞೂ.
ಅದು ಇಲ್ಲಿಂದ ಬಂದಿರೋದು.
ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಇಲ್ಲಿಗೆ ಯಾವ ರೂಟಲ್ಲಿ ಬರಬೇಕು?
ಬಸವನಬೆಟ್ಟ ರೂಟ ಐತೆ, ಬೆಂಗಳೂರಿಂದ ಮೈಸೂರು ಎಲ್ಲ ಕಡೆ ಇದು ಬಸವನಬೆಟ್ಟ.
ಹಾಂ ಹಾಂ
ಹಲಗೂರು ಬಂದು ಬರಬೇಕು.
ಅಲ್ಗೂರ್ ಬಂದು
ಹಾಂ.
ಹಲಗೂರಿಂದ 10 ಕಿಲೋಮೀಟ್ರು.
ಹಲವರಿಂದ 10 ಕಿಲೋಮೀಟರ್ ಇಲ್ಲಿಗೆ. ಅಂದರೆ ಇಲ್ಲಿಗೆ ಬಸ್ ವ್ಯವಸ್ಥೆಗೆ ಎಲ್ಲ ಇದೆ.
ಬಸ್ ವ್ಯವಸ್ಥೆ ಬೆಳಗ್ಗೆ ಒಂದು ಟೈಮ್ ಐತೆ, ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದು, ಮೂರು ಟ್ರಿಪ್ ಬಸ್ ಐತೆ.
ಹಾಂ. 3 ಟ್ರಿಪ್ ಇದೆ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ.
ಹಾಂ,
ಹಾಂ.
ಆಲ್ಟಿಗೆಲ್ಲ ಬರುತ್ತೆ ಗಾಡಿ.
ಹ್ಞೂ.
ಬಸ್ ವ್ಯವಸ್ಥೆ ಐತೆ. ಇವಾಗ ಯಾರು ಬಸ್ ಕಾಯಿಲ್ಲ ಬಿಡಿ, ಎಲ್ಲ ಕಾರು ಗಾಡಿ.
ಈಗ ಮೇಯ್ನ್ ಯಾವ್ಯಾವ ವಾರ ಪೂಜೆ ಇರುತ್ತೆ ಇಲ್ಲಿ?
ಪ್ರತಿ ದಿವಸ ಪೂಜೆ, ಪ್ರತಿ ದಿವಸ.
ಪ್ರತಿ ದಿವಸ ಪೂಜೆ. ಜನ ಭಕ್ತಾದಿಗಳು ಜಾಸ್ತಿ ಬರುವಂಥದ್ದು?
ಭಕ್ತಾದಿಗಳು ಸೋಮವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಬರ್ತಾರೆ.
ಹಾಂ ಹಾಂ ಹಾಂ. ಅಮಾವಾಸ್ಯೆ ಮೇಲೆ ಜಾಸ್ತಿ ಇಲ್ಲಿ ಬರುವಂಥದ್ದು. ಅಂದರೆ ಇಲ್ಲಿ ಮೇಯ್ನ್ ಆಗಿ ಏನಕ್ಕೋಸ್ಕರ ಬರ್ತಾರೆ ಭಕ್ತಾದಿಗಳು ಇಲ್ಲಿ? ಯಾವ ವರ ಬೇಡ್ಕೊಳ್ಳೋಕ್ಕೋಸ್ಕರ ಬರ್ತಾರೆ?
ಏನು ಮಕ್ಕಳಿಲ್ಲ ಅಂದರೆ ಬರ್ತಾರೆ, ಮಕ್ಕಳಿಲ್ಲದವ್ರು ಬರ್ತಾರೆ.
ಹಾಂ
ಅಕಸ್ಮಾತ್ ಹಾಸ್ಪಿಟ್ಲಲ್ಲಿ ಏನೋ ಕಾಯಿಲೆ ಹುಷಾರಿಲ್ಲ ಆಗಿಲ್ಲ ಅಂದರು ಅಂಥವ್ರು ಹರಕೆ ಮಾಡ್ಕೊತಾರೆ.
ಹಾಂ.
ಎಲ್ಲ ಮನೇಲಿ ಏನೇ ತೊಂದರೆ ಇದ್ರು ಇಲ್ಲಿ ಬಂದು ಪಾದ ಬೇಡಿ ವಾರ ಕರ್ಕೊಂಡು ಬೇಡ್ಕೊ ಹೋಗ್ತಾರೆ.
ಹ್ಞೂ.
ಅವನ ಬಲಗಡೆ ಪ್ರಸಾದ ಕೊಟ್ಟರೆ ಅದು ಸಕ್ಸಸ್ಸು.
ಹಾಂ. ಅಂದರೆ ಹೂ ಕೊಡೋದು ಇಲ್ಲಿ ಮೈ ಮೇಲೆ ದೇವ್ರು ಬಂದೇನು ಹೇಳಿ?
ಹೂ ಕೊಡೋ ಪದ್ಧತಿ. ಮೈ ಮೇಲೆ ದೇವರು ವಾರ ದೇವ್ರುಗಳು ಕಳಿಸುವಾಗ ಮತ್ತೆ ಹೊಸ್ದಾಗಿ ಗುಂಟ್ರು ತಗೋಬೇಕಾದ್ರೆ ಹೊಸ್ದಾಗಿ ಪೂಜಾರಿಗಳು ಮಾಡ್ಬೇಕಾದ್ರೆ ಇಲ್ಲೇ
ಹಾಂ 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 ಹಾಂ. ಆಗ ಈಗ ದೇವ್ರು ಕಳಿಸ್ಬೇಕಾದ್ರೂ ದೇವ್ರು ಬರುತ್ತೆ.
ಕಳಿಸ್ಬೇಕಾದ್ರೂ ದೇವ್ರು ಬರ್ತಾರೆ.
ಹಾಂ. ಈಗ ಹೊಸ್ದಾಗಿ ಏನೋ ಗುಡ್ಡು ತಗೋಬೇಕು ಅಂತಂದ್ರೆ?
ದೇವರು ಅಲ್ಲಿಗೂ ದೇವರೇ ಬರುತ್ತೆ. ಅಲ್ಲಿ ಹೊಲಗೆರೆ ಅಂತ ಐತೆ, ಅಲ್ಲಿಗೆ ಹೋಗ್ಬೇಕು, ಅಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅವರು.
ಹಾಂ ಹಾಂ ಹಾಂ.
ಇಲ್ಲಿ ಬಂದಮೇಲೆ ದೇವರು ಯಾವುದೇ ದೇವರು ಬಂದ್ಬೇಕಾದ್ರೂ ಅವ್ರು ಹೋಗ್ಬೇಕಾದ್ರೆ ತವ್ರ ಮನೆಯಿಂದ ಯಾವ ರೀತಿ ಹೆಣ್ಮಕ್ಳು ಕಳಿಸ್ತಾರೆ ಆ ರೀತಿ ಅವರು ಬಂದು ತೊಂದರೆ ಕಷ್ಟ ಸುಖ ಎಲ್ಲ ಕೇಳ್ಕೊಂಡು ಇಲ್ಲಿಂದ ಹೋಗ್ಬೇಕು ಅವರು.
ಹ್ಞೂ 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 ಹ್ಞೂ.
ಯಾವ್ದು ಕಬ್ಬಾಳ ಮನೆ ಆಗಲಿ, ಸರ್ಗೋಳ ಯಾವುದೇ ಊರ್ಲಿ ಕೊಂಡ ಬಂಡಿ ಊರ್ಲಿ ಹಬ್ಬ ಆದರೆ ಇಲ್ಲಿ ಬಂದು ಹೋಗ್ಲೇಬೇಕು.
ಹಾಂ. ಈಗ ಕಬ್ಬಾಳಿಂದ ಬರ್ತಾರಲ್ಲ ಅವರು ಇಲ್ಲಿಗೆ ಬರ್ತಾರಾ?
ಅವ್ರು ಇಲ್ಲೇ ಬರಬೇಕು.
ಹಾಂ. ಈಗ ಮೊನ್ನೆ ಆಯಿತು ಕೊಂಡದು.
ಅವ್ರು ಇಲ್ಲಿ ಬಂದು ಒಂದು ವಾರ ಮುಂಚೆನೇ ಬಂದೇ ತೀರ್ಥ ತಗೋಬೇಕು.
ಹಾಂ
ಅಕಸ್ಮಾತ್ ವರ್ಷಕ್ಕೊಂದ್ಸಾರಿ ಅಮ್ಮ ಕರ್ಕೊಯ್ತಾರೆ, ಕೆಲವರು 3 ವರ್ಷಕ್ಕೊಂದ್ಸಾರಿ ತಗೋತಾರೆ.
ಹಾಂ ಹಾಂ
ಹಬ್ಬ ನಾಳೆ ಅಂದ್ಬಿಟ್ಟು ತೀರ್ಥ ಪ್ರಸಾದ ಇಲ್ಲಿಂದೇ ತಗೋಬೇಕು ಅವರು.
ಹಾಂ ಹಾಂ ಹಾಂ.
ಈಗ ಕೊಂಡ ಇವ್ರು ಬಂದಿಲ್ಲ, ಇವತ್ತು ದೇವ್ರು ಕರ್ಕೋಗಿ ಬಂದವ್ರೆ.
ಹ್ಞೂ
ಈಗ ಕೆಲವ್ರು ಬರಲ್ಲ, 3 ವರ್ಷಕ್ಕೊಂದ್ಸಲ ಬರ್ತಾರೆ.
ಹ್ಞೂ ಹ್ಞೂ
ಅವ್ರು ಏನು ಮಾಡ್ತಾರೆ, ಹಬ್ಬದ ದಿವಸ ಬಂದು ಇಲ್ಲಿಂದ ತೀರ್ಥ ತಗೊಂಡು ಹೋಗ್ತಾರೆ.
ಹ್ಞೂ.
ಇಲ್ಲ, ಇಲ್ಲೆಲ್ಲ ಇದು ಹೆಡ್ ಆಫೀಸ್ ಇದ್ದಂಗೆ.
ಹ್ಞೂ ಅಂದರೆ ಇದು ಮಳವಳ್ಳಿ ತಾಲೂಕಿಗೆ ಸೇರಿರುವಂಥದ್ದು.
ಈ ಅಪ್ಪನ. ಹಾಂ, ಮಳವಳ್ಳಿ ತಾಲೂಕು.
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಹಲಗೂರು ಸೇರಿದಂಥ. ಅಂದರೆ ಇಲ್ಲಿ ಇದು ಸುಮಾರು ದೊಡ್ಡ ಊರಾಗಿ ಮೇಲ್ಗಡೆ ಬೆಟ್ಟದ ಮೇಲೇ ಊರು ದೊಡ್ಡದಾಗಿದೆ.
150 ಕೊಳ ಐತೆ.
150 ಕೂಡ ಇದೆ. ಹಾಂ, ಅದು ಈಗ ನೋಡ್ಕೊ ಬಂದ್ವಿ, ಇದೇ ಫಸ್ಟ್ ನಾವು ಬಂದಿದ್ದಲ್ಲ.
150 ಕೊಳ ಅದ.
ಹಾಂ, 150 ಕೂಡ ದೊಡ್ಡದಾಗಿದೆ. ನಿಮ್ಮದು ಯಾವ ಊರು?
ನಮ್ಮದು ಗುಂಡಾಪುರ, ಅಲ್ಲಿಂದ ನಾವು ಬರೋದು ಪೂಜೆ.
ಗುಂಡಾಪುರದಿಂದ ಬರೋದು ಇಲ್ಲಿಗೆ.
ಡೈಲಿ.
ಅಂದರೆ ಟೋಟಲ್ ಎಷ್ಟು ಜನ ಅಂತಂದಿರ ನೀವು ಪೂಜಾರಪುರ?
ನಾವು 12 ಜನ ಇದ್ದೀವಿ.
12 ಜನ.
2 ತಿಂಗಳಿಗೆ ಒಬ್ರು ಚೇಂಜ್ ಆಯ್ತಾ ಇರ್ತೀವಿ.
2 ತಿಂಗಳು ಒಬ್ಬೊಬ್ಬರು ಚೇಂಜ್ ಆಗ್ತಾ ಇರುತ್ತೆ. ಸರಿ, ಧನ್ಯವಾದಗಳು.
ಒಳ್ಳೆದಾಗಲಿ.